Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ನನ್ನ ಫ್ರೆಂಡ್ ಮನೆ ಹತ್ರ ಸ್ವಲ್ಪ ಬಂದಿದ್ದೆ. ಅವಳು ಧನ್ಯತನ ಅವತ್ತು ನಿಮಗೆ ತೋರಿಸಿರ್ಲಿಲ್ಲ. ಸೊ ಇವಳೇ ಧನ್ಯತಾ, ನನ್ನ ಫ್ರೆಂಡ್ ವಂದನಾ ಮಗಳು, ದೊಡ್ಡವಳು. ಮನೇಲಿ ತುಳಸಿ ಗಿಡನ ಹಾಕ್ಕೊಡ್ಬೇಕಂತ ಹೇಳಿದ್ಲು ಅವಳು. ಸ್ವಲ್ಪ ಬಾಮ್ಮ ಅಂತ, ಅದಕ್ಕೆ ಹಾಕ್ಕೊಟ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗಿದ್ದೆ.
So hey guys, welcome back to Rekha aunty vlog.
ಮತ್ತು ನಾನು
So Rekha aunty friends ಮಗಳು ನಾನು. ಸೊ ನನ್ನ ಹೆಸರು ಧನ್ಯತಾ. ಸೊ ಇವಾಗ ರೇಖಾ ಆಂಟಿ ಮತ್ತು mummy best friends. So Rekha aunty ಬಂದ್ಬಿಟ್ಟು ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಯಾಕೆ ಅಂದರೆ ಇವತ್ತು ತುಳಸಿ ಗಿಡ ಪ್ಲಾಂಟ್ ಮಾಡಬೇಕಾಗಿತ್ತು. ಸೊ ಅದಕ್ಕಂತ ಆಂಟಿ ಹೆಲ್ಪ್ ಮಾಡ್ತಿದ್ರು.
ನೋಡಿದ್ರಲ್ಲ ಹೇಗೆ ಮಾತಾಡ್ತಾಳೆ, ಅವಳಿಗೆ ತುಂಬ ಇಷ್ಟ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತಾಡಬೇಕಂತ. ಸೊ ಬನ್ನಿ, ಇವಾಗ ಒಂದು ಒಳ್ಳೆ ಚಿಕನ್ ಪಲಾವ್ ರೆಸಿಪಿ ತೋರಿಸ್ತಾ ಇದ್ದಾರೆ ಕವನ ಅವರು, ನೋಡೋಣ. ಅಲ್ಲಿ ತೋರಿಸಿದ್ದು ಮಸಾಲೆನೆಲ್ಲ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದಾರೆ. ಅದಕ್ಕೇನಿಲ್ಲ, ಹಸಿಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಎಷ್ಟನ್ನು ಹಾಕಿ ಮೊಸರು ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದು. ಇಲ್ಲಿ ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದಾರೆ ಒಗ್ಗರಣೆಗೆ. ಅದು ಸ್ವಲ್ಪ ಫ್ರೈ ಆಗಲಿ. ಇಷ್ಟು ಸ್ವಲ್ಪ ಚಿಲ್ಲಿ ಅಷ್ಟೇ, ಜಾಸ್ತಿ ಇಲ್ಲ, ರುಬ್ಬೋದಕ್ಕೆ ಹಾಕಿದ್ದಾರೆ. ಇಲ್ಲಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದಾರೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಕವನವರು ಚಿಕನ್ ಪಲಾವ್ ಮಾಡೋಕ್ಕೆ ಹೇಗೆ ರೆಡಿ ಇದ್ದಾರೆ ಅಂತ. ಅಲ್ಲೊಂದು ಇಲ್ಲೊಂದು ಪಾತ್ರೆನೆಲ್ಲ ಇಟ್ಕೊಂಡು ಗಡಿ ಬಿಡಿಯಾಗಿ ಮಾಡ್ತಾಯಿದ್ದಾರೆ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನನ್ನು ಹಾಕ್ಕೊತಿರೋದು, ವಾಶ್ ಮಾಡಿ ಇಟ್ಟಿದ್ರು. ಚಿಕನ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಕವನವ್ರಿಗೆ ಮಾತಾಡಿಕೊಂಡೇ ಹಂಗೆ ಮಾಡಿ ನಿಮ್ಮ ವಾಯ್ಸೇ ಕೇಳಿಸ್ಲಿ ಅಂತ ಅನ್ ಹೇಳ್ತೀನಿ. ಬಟ್ ಅವರು ನನಗಿನ್ನೂ ಅಭ್ಯಾಸ ಇಲ್ಲ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತ ವಾಯ್ಸ್ನ ಕೊಡ್ತಾಯಿಲ್ಲ ಅವರು. ಅರ್ಶಿನ ಹಾಕ್ಕೊಂಡಿದ್ದಾರೆ ಇವಾಗ, ಅದು ಸ್ವಲ್ಪ ಫ್ರೈ ಆಗಬೇಕು.
ಚಿಲ್ಲಿ ಪೌಡ್ರು, ಅಲ್ಲಿ ಹಸಿಮೆಣ್ಸಿನ್ಕಾಯಿ ಮೆಣಸೂ ಸಹ ಹಾಕಿರೋದ್ರಿಂದ ಚಿಲ್ಲಿ ಪೌಡ್ರು ಸ್ವಲ್ಪ ಇಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲೇ ಸ್ವಲ್ಪ ಮಾಡ್ತಾ ಇರೋದು. ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರು ಎಲ್ಲ ಹಾಕ್ಕೊಂಡಿದ್ದಾರೆ ಸ್ಪೈಸಸ್ಸು. ಚೆನ್ನಾಗಿ ಮಾಡ್ತಾರೆ. ನಾನ್ ವೆಜ್ ರೆಸಿಪೀಸ್ ಅಂದು ಮಾಡೋದಂದರೆ ಒಂದು ದೊಡ್ಡ ಖುಷಿ ಅವ್ರಿಗೆ. ಬೇರೆ ಇನ್ಯಾವ ಅಡುಗೆ ಮಾಡೋಕ್ಕೆ ಹೋದರೂ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ, ಬಟ್ ನಾನ್ ವೆಜ್ ರೆಸಿಪಿ ಮಾಡೋದು ಅಂದರೆ ಅವ್ರಿಗೆ ತುಂಬ ಖುಷಿ, ಮಾಡ್ತಾರೆ. ಸೊ ಲಾಸ್ಟಲ್ಲಿ ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿದ್ದಾರೆ. ಟೊಮೆಟೊ ಆಪ್ಷನಲ್ ಅಂತ ಇದಕ್ಕೆ, ಯಾಕೆಂದರೆ ಲೆಮೆನ್ನು ಸ್ವಲ್ಪ ಹುಣಸೆ ಸಾರಿ ಮೊಸರನ್ನ ಬಳಸ್ತಾರೆ. ಟೊಮೆಟೊನ ಸ್ವಲ್ಪ ಅಷ್ಟೇ ಹಾಕ್ಕೊಂಡಿರೋದು. ಸೊ ಇದನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕದು, ಅದು ಚೆನ್ನಾಗಿ ಫ್ರೈ ಆಗ್ತಾಯಿರಲಿ. ಆ್ಯಕ್ಚುಲಿ ಉಪ್ಪನ್ನು ಇವಾಗಲೇ ಹಾಕ್ಕೊಂಬಿಡ್ತಾರೆ ಅನಿಸುತ್ತೆ, ಅದು ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ ಅದಕ್ಕೆ. ಮಸಾಲೆ ಇವಾಗಲೇ ತೋರಿಸಿದ್ರಲ್ವ, ಅದು ಪೇಸ್ಟ್ ಮಾಡಿರೋದನ್ನ ಹಾಕ್ಕೊಂಡಿದ್ದಾರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಗ್ರೀನ್ ಕಲರಾಗಿ. ಚಿಕನ್ ಪಲಾವ್ ಅಂದರೆ ಹಂಗೇನೆ ಗ್ರೀನಾಗಿ ಕಾಣಿಸ್ಬೇಕು, ಆವಾಗಲೇ ಚೆನ್ನಾಗಿ. ಬಿರಿಯಾನೀಸ್ ಎಲ್ಲ ರೆಡ್ಡು ಗ್ರೀನು ಎಲ್ಲ ಓಕೆ, ಚಿಕನ್ ಪಲಾವ್ ಅಂತ ಬಂದರೆ ಗ್ರೀನ್ ಆಗಿದ್ರೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಯಾವುದೇ ಬಣ್ಣ ಬಳಸದೆ ಒರ್ಜಿನಲ್ ಕಲರ್ ಕೊಡೋದು ಅಂದರೆ ಈ ಕೊತ್ತಂಬರಿ ಸೊಪ್ಪು, ಪುದೀನ ಇದೆಲ್ಲ ಒರ್ಜಿನಲ್ ಕಲರ್ಗಳು ಎಷ್ಟು ಚೆನ್ನಾಗಿ ಕೊಡುತ್ತೆ. ಈಗ ತೊಳೆದು ಇಟ್ಕೊಂಡಿದ್ರು ಅಕ್ಕಿ ಮುಂಚೆನೇ, ಅದನ್ನು ಹಾಕ್ಕೊಳ್ತಾ ಇದ್ದಾರೆ. ಮಸಾಲೆ ಅದು ಕುದಿಯುವಾಗಲೇ ಅಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಆಮೇಲೆ ಹೇಗಿದ್ರೂ ಬಿಸಿ ನೀರನ್ನ ಮೆಜರ್ಮೆಂಟ್ ಮಾಡಿ ಕಾಯಿಸ್ಕೊಳ್ಳೋದ್ರಿಂದ, ಅದು ಬಿಸಿನೀರು ಹಾಕೋದ್ರಿಂದ ಅಕ್ಕಿನ ಇವಾಗ ಮಸಾಲೆಯಲ್ಲಿ ಹಾಕ್ಕೊಳ್ಳೋದೇ ಒಳ್ಳೆಯದು. ನಂತರನೇ ಸೇಮ್ ಅವರೂ ನೀರನ್ನ ಮೆಜರ್ಮೆಂಟ್ ಮಾಡಿ ಬಿಸಿಗಿಟ್ಟಿರ್ತಾರೆ ಅದಕ್ಕೆ. ಸೊ ಹಂಗೇನೆ ಏನು ತೋರಿಸೋದಿಲ್ಲ ಅಳತೆ ಎಲ್ಲ, ಹಾಗೆ ಡೈರೆಕ್ಟ್ ಹಾಕ್ಬಿಡ್ತಾರೆ ಅಷ್ಟೇ. ಮಾಮೂಲಿ ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು ಥರನೇ ಮೆಜರ್ಮೆಂಟ್ ಮಾಡ್ಕೊಳ್ಳೋದು. ಇಲ್ಲಿ ಮಸಾಲೆಯಲ್ಲಿ ಸ್ವಲ್ಪ ನೀರಿತ್ತು, ಸೊ ಇಷ್ಟನ್ನು ಹಾಕ್ಕೊಂಡಿದ್ದಾರೆ. ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ರೆ ಎರಡು ವಿಷಲ್ ಹಾಕ್ಕೊಂಡ್ರೆ ಸಾಕು, ಪಲಾವ್ ರೆಡಿ ಆಗುತ್ತೆ. ಸಾರಿ, ಅದು ರೆಡಿ ಆದಮೇಲಿಂದ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ಒಂದು ತಿಳಿಸಾರು ಮಾಡ್ಕೊಳ್ಳೋಣ ಅಂತ ಆ್ಯಸ್ ಯೂಶಲ್ ಒಂದು ನಾನ್ ವೆಜ್ ಏನೇ ಮಾಡಿದರೂ ಒಂದು ತಿಳಿಸಾರು ಅಥವಾ ಏನೋ ಒಂದು ಇರಲೇಬೇಕು. ಯಾಕೆಂದರೆ ಕೆಲವರು ನಾನ್ ವೆಜ್ ತಿನ್ನಲ್ಲ ನಮ್ಮ ಮನೇಲಿ ಅಂತ ಹೇಳಿದ್ದೀನಿ ನಾನು. ಸೊ ಅಲ್ಲಿ ಸಾಸಿವೆ ಜೀರಿಗೆ ಹಾಕ್ಕೊಂಡು ಒಂದು ಸಿಂಪಲಾಗಿ ಒಂದು ತಿಳಿಸಾರು ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಹುಣಸೆಹಣ್ಣು ಅದೆಲ್ಲ ರಸ ತೆಗೆದಿಟ್ಕೊಂಡಿದ್ದಾಗಿತ್ತು. ಸೊ ಅದನ್ನೇ ನಾನು ಫುಲ್ ಕಂಪ್ಲೀಟಾಗಿ ತೋರಿಸ್ತಾ ಇಲ್ಲ, ಯಾವಾಗಲೂ ತೋರಿಸ್ತೀವಲ್ವ ತಿಳಿಸಾರೆಲ್ಲ ಏನಂತ. ಹಾಗೆ ಒಂದು ಒಗ್ಗರಣೆ ಹಾಕ್ಕೊಂಡಿದ್ದಷ್ಟೇ. ಅದಕ್ಕೆ ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಟೊಮೆಟೊ ಹುಣಸೆಹಣ್ಣೆಲ್ಲ. ಇಲ್ಲಿ ಇನ್ನೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆನ ಬಳಸಿ ಮಾಡ್ತಾರೋ ಪಲ್ಯ. ಚೆನ್ನಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಇದು ನುಗ್ಗೆ ಸೊಪ್ಪು ನಮ್ಮ ಕಡೆ ಇದ್ದಿದ್ದರಿಂದ ನಾನು ಹೇಳಿದೆ ಲಾಸ್ಟ್ ವಿಡಿಯೋದಲ್ಲೂ, ನುಗ್ಗೆ ಸೊಪ್ಪು ಬಳಸಿ ಏನೆಲ್ಲ ಮಾಡ್ಬೋದು ಅಂತ ಹೇಳ್ತೀನಿ ಮುಂದೆನೂ ಅಂತ. ಅವತ್ತು ರೊಟ್ಟಿ ಮಾಡಿದ್ದೆ, ಮತ್ತು ಇವಾಗ ದಾಲ್ ಪಪ್ಪು ಒಂದು ಮಾಡಿದ್ದೆ, ಅದನ್ನು ಹಾಕ್ಬಿಟ್ಟು ನುಗ್ಗೆ ಸೊಪ್ಪನ್ನ ಬಳಸಿ ಅದನ್ನು ನಾನು ತೋರಿಸಿಲ್ಲ, ಮಿಸ್ ಆಗಿಬಿಟ್ಟಿದೆ. ಅದಾದಮೇಲೆ ಇದು ಪಲ್ಯ ಒಂದು ಮಾಡ್ತಾಯಿದ್ದೀನಿ. ಅಲ್ಲಿಗೆ ಮೂರು ರೆಸಿಪಿ ಮಾಡಿದ್ದೀನಿ ನುಗ್ಗೆ ಸೊಪ್ಪಲ್ಲಿ, ಅಪ್ಪ ತಂದು ಕೊಟ್ಟಿದ್ರಲ್ಲ ಅದರಲ್ಲಿ. ಇದಕ್ಕೆ ನಾನು ಸಾಸಿವೆ ಎಲ್ಲ, ಇದು ಸಾಸಿವೆ ಅಷ್ಟೇ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣಸು ಸ್ವಲ್ಪ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಕರಿಬೇವೆಲ್ಲ ಹಾಕೋದಿಲ್ಲ. ಈರುಳ್ಳಿ ಹಾಕ್ತಾಯಿದ್ದೀವಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ಚೆನ್ನಾಗಿ ಫ್ರೈ ಆದರೆ ಸೊಪ್ಪಲ್ಲಿ ಚೆನ್ನಾಗಿರುತ್ತೆ. ಓಕೆ, ಇದು ಫ್ರೈ ಆಗಲಿ ಸ್ವಲ್ಪ. ಅದು ಚೆನ್ನಾಗಿ ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಒಗ್ಗರಣೆಯಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಉಪ್ಪನ್ನು ಆಮೇಲೆ ಮತ್ತೆ ಹಾಕ್ಕೋಬೋದು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಹಾಕಿರ್ತೀನಿ, ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ ಬೇಗನೆ. ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಟೂ ಡೇಸ್ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಫ್ರೆಂಡ್ಸ್, ನಂಗೆ ಹುಷಾರಿರಲಿಲ್ಲ. ಸೊ ನಾನು ವೀಡಿಯೋಸ್ ಎಲ್ಲ ಯಾವುದನ್ನು ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇದನ್ನೇ ವಿಡಿಯೋ ನಾನು ಮುಂಚೆನೇ ಮಾಡಿಟ್ಟಿದ್ದೆ, ಸಂಡೇಗೆ ಯೂಸ್ ಆಗುತ್ತೆ ಅಂತಲೇ ನಾನು ಈ ವ್ಲಾಗ್ನ ಮಾಡಿದ್ದು.
ನುಗ್ಗೆ ಸೊಪ್ಪು ಅದು ಫುಲ್ ಹಾಕಿದ್ಮೇಲೆ ಅದು ಫುಲ್ ಆಗಿಬಿಡುತ್ತೇನೋ ಅನ್ನೋಂಗೆ ಕಾಣಿಸುತ್ತೆ. ನುಗ್ಗೆ ಸೊಪ್ಪು ಅಂತಲ್ಲ, ಯಾವ ಸೊಪ್ಪಾದರೂ ಅಷ್ಟೇ, ಅದು ಒಗ್ಗರಣೆಗೆ ಹಾಕಿದಾಗ ಜಾಸ್ತಿ ಅನಿಸುತ್ತೆ. ಬಟ್ ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ರೆ ನೋಡಿ ಎಷ್ಟು ಫುಲ್ ಕಮ್ಮಿ ಆಗೋಗ್ಬಿಟ್ಟಿದೆ. ನಾನಲ್ಲಿ ಸೈಡ್ ಮಾಡ್ಕೊಂಡಿದ್ದೀನಿ ಸೊಪ್ಪೆಲ್ಲ, ಯಾಕೆಂದರೆ ಅಲ್ಲಿಗೆ ಮೊಟ್ಟೆ ಹಾಕ್ಕೊಳ್ತೀವಿ ಇವಾಗ. ಮೊಟ್ಟೆ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೊಳ್ಳೆ ಮಿಕ್ಸ್ ಮಾಡಿದ್ರೆ ಅದು ಪಲ್ಯ ಸಖತ್ತಾಗಿರುತ್ತೆ. ಮೊಟ್ಟೆ ಇಲ್ಲಿ ನಾನು ಸುಮಾರು ಒಂದು ಏಳೆಂಟು ಮೊಟ್ಟೆ ಬಳಸಿದ್ದೆ ಅಷ್ಟು ಸೊಪ್ಪಿಗೆ. ಲಾಸ್ಟಲ್ಲಿ ಪಲ್ಯ ಎಲ್ಲ ರೆಡಿ ಆಯಿತು. ಅದಕ್ಕೊಂದು ಕಾಯಿ ತುರಿ ಹಾಕ್ಕೊಂಬಿಟ್ರೆ ಅಲ್ಲಿಗೆ ಮುಗೀತು. ಸೊ ಇಷ್ಟೇ ನನ್ನ ಬ್ಲಾಗು. ಇವತ್ತು ಜಾಸ್ತಿ ಏನೂ ತೋರ್ಸೋಕ್ಕೆ ಹೋಗಿಲ್ಲ, ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಕಮೆಂಟ್ ಮಾಡಿ, ನಾನು ರಿಕ್ವೆಸ್ಟ್ ಮಾಡ್ತಾನೇ ಇದ್ದೀನಿ. ಏನಾದರೂ ಕಮೆಂಟಲ್ಲಿ ತಿಳಿಸಿದ್ರೆ ನನಗೂ ಗೊತ್ತಾಗತ್ತೆ ವೀಡಿಯೋಸ್ ಯಾವ ಥರ ಬರ್ತಿದೆ ಏನು ಅಂತ. ಸೊ ಇಲ್ಲಿಗೆ ಪಲ್ಯ ಫುಲ್ ಕಂಪ್ಲೀಟ್ ಆಯಿತು. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.